ಒಂದು ಇದೀಗ ಒಂದು ಪತ್ರಿಕಾ ಕಲಾರಂಗದ ಅವರದ್ದೊಂದು ಅವರದ್ದು ಡೈರಿ ಶಿಕ್ಷಣವನ್ನು ನಾವು ಆಹ್ವಾನಿಸಿದ್ದೇವೆ. ರೀತಿಯಲ್ಲಿ ವ್ಯಕ್ತಿತ್ವವನ್ನು ಬೆಳೆಸಿದ ದಂಪತಿಗಳು ಡಾಕ್ಟರ್ ಯು ಪಿ ಉಪಾಧ್ಯಾಯ ಮತ್ತು ಸುಶೀಲಾ ಉಪಾಧ್ಯಾಯ ಇವರನ್ನು ಸನ್ಮಾನ ಮಾಡುವಂಥದ್ದು, ಇವರನ್ನು ಅಭಿವಂದಿಸುವಂತಹ ಕಾರ್ಯಕ್ರಮ. ಪ್ರೊಫೆಸರ್ ಶ್ರೀಪತಿ ತಂತ್ರಿಗಳಿಗೆ ಈಗ ಎಪ್ಪತ್ತೈದು ವರ್ಷ ಆಯಿತು. ಎಪ್ಪತ್ತೈದು ವರ್ಷದ ಆ ಸಂಭ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ. ಅವರು ಶಿಕ್ಷಣ ಕ್ಷೇತ್ರಕ್ಕೂ ಹಾಗೆ ಸಾಹಿತ್ಯ ಕ್ಷೇತ್ರದಲ್ಲಿಯೂ ಅವರು ಮಾಡಿದಂಥ ಸೇವೆಯನ್ನು ಗುರುತಿಸುವಂಥದ್ದು. ಡಾಕ್ಟರ್ ಉಪಾಧ್ಯಾಯರಿಗೆ ಎಂಬತ್ತು ದಾಟಿತು. ಅವರು ಹದಿನೆಂಟು ವರ್ಷಗಳ ಕಾಲ ತುಳುವಿಗಾಗಿ ತುಂಬ ಕೆಲಸ ಮಾಡಿದ್ದಾರೆ. ಅದರೊಂದಿಗೆ ಜೊತೆ ಜೊತೆಯಾಗಿ ಭಾಷಾಶಾಸ್ತ್ರ ಮತ್ತು ಜಾನಪದ ವಿಷಯಗಳಲ್ಲಿಯೂ ಸಹಿತ ಕೆಲಸವನ್ನು ಮಾಡಿದ್ದಾರೆ. ಇದು ಎರಡನ್ನು ಗುರುತಿಸುವಂಥ ಸನ್ಮಾನ ಮಾಡುವಂಥ ಈ ಎರಡೂ ಕೂಡ ರವೀಂದ್ರ ಮಂಟಪದಲ್ಲಿ, ನೂತನ ರವೀಂದ್ರ ಮಂಟಪ ಎಂ ಜಿ ಎಂ ಕಾಲೇಜಿನ ಆ ಪರಿಸರದಲ್ಲಿ ಇದೇ ತಿಂಗಳ ಇಪ್ಪತ್ತೈದು ಮತ್ತು ಇಪ್ಪತ್ತಾರು, ಇಪ್ಪತ್ತೈದನೇ ತಾರೀಕಿನಂದು ಪ್ರೊಫೆಸರ್ ಶ್ರೀಪತಿ ತಂತ್ರಿಗಳ ಅವರ ಅಭಿವಂದನಾ ಕಾರ್ಯಕ್ರಮ ಇದೆ. ಇಪ್ಪತ್ತಾರರಂದು ಡಾಕ್ಟರ್ ಯು ಪಿ ಉಪಾಧ್ಯಾಯರ ಒಂದು ಅವರ ಅಭಿವಂದನಾ ಕಾರ್ಯಕ್ರಮ ಇದೆ. ಎರಡೂ ಕೂಡ ದಿನ ಪೂರ್ತಿ ನಡೆಯತಕ್ಕಂತಹ ಕಾರ್ಯಕ್ರಮ. ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ಐದು ಗಂಟೆ ತನಕ ಈ ಕಾರ್ಯಕ್ರಮ ನಡೀತದೆ. ಬೆಳಿಗ್ಗೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಸ್ವಲ್ಪ ವಿಚಾರಗೋಷ್ಠಿ, ಆನಂತರ ಅವರ ಬಗ್ಗೆ ಅವರನ್ನು ನೋಡಿದಂಥ, ಹತ್ತಿರ ನೋಡಿದಂಥ ವ್ಯಕ್ತಿಗಳು ಅವ್ರ ಬಗ್ಗೆ ಮಾತನಾಡಿದಂಥದ್ದು, ಕೊನೆಗೆ ಅವರಿಗೆ ಸನ್ಮಾನ, ಈ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಂಚಿಕೊಂಡಿದ್ದೇವೆ. ಉಪಾಧ್ಯಾಯರ ಕಾರ್ಯಕ್ರಮವನ್ನು ವಿಶೇಷ ಅಂತ ಹೇಳಿದರೆ ಅವರ ಆ ಮೂರು ಸಾವಿರದ ಆರುನೂರು ಪುಟಗಳ ಮುನ್ನೂರು ಪುಟಗಳ ಆ ಒಂದು ತುಳು ನಿಘಂಟು ಏನಿದೆ, ಆ ನಿಘಂಟನ್ನು ಸಂಪೂರ್ಣವಾಗಿ ಅಷ್ಟೂ ಪುಟಗಳನ್ನು ನಮ್ಮ ಕಾಲೇಜಿನ ಹಳೆ ವಿದ್ಯಾರ್ಥಿಗಳು ಅವರದನ್ನು ವೆಬ್ಸೈಟಿಗೆ, ಅಂತರ್ಜಾಲಕ್ಕೆ ಅದನ್ನು ಹಾಕಿದ್ದಾರೆ. ಅದನ್ನು ಹಾಕಿದ್ದು ಅದೀಗ ಎಲ್ರಿಗೂ ಸಹ ವಿಶ್ವಾದ್ಯಂತ ಯಾರೂ ಸಹಿತ ತುಳು ಡಾಟ್ ಅಂತೇಳಿ ಹೇಳಿದರೆ ವರ್ಲ್ಡ್ ಡಾಟ್ ಡಾಟ್ ಕಾಮ್ ಅಂತೇಳಿ ಹಾಕಿದ ಕೂಡ ಸಿಗ್ತದೆ ಅವರಿಗೆ. ಅದನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಅದು ಒಂದು. ಆ ನಂತರ ಮುಖ್ಯವಾಗಿ ನಮಗೆ ಅದರಲ್ಲಿ ಏನು ವಿಶೇಷ ಅಂದರೆ ನಮ್ಮ ಹಳೆ ವಿದ್ಯಾರ್ಥಿಗಳನ್ನು ಒಮ್ಮೆ ವೇದಿಕೆ ಮೇಲೆ ಕರೆದು ಅವರನ್ನು ನಾವು ಸನ್ಮಾನಿಸುವುದು, ಒಂದೊಂದು ಒಬ್ಬರನ್ನು ಪ್ರತಿಯೊಬ್ಬರನ್ನು ಗೌರವಿಸುವುದು, ಗುರುತಿಸುವಂಥದ್ದು ಈಗ ಒಂದು ಸಣ್ಣ ಕಾರ್ಯಕ್ರಮ ಇದೆ. ಇದೆಲ್ಲವನ್ನು ಹಮ್ಮಿಕೊಂಡಿದ್ದೀವಿ. ಇದು ಎರಡು ದಿವಸದ ಕಾರ್ಯಕ್ರಮಕ್ಕೂ ಕೂಡ.